A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂಡಿಯಲ್ಲಿ ಬಕ್ರೀದ್ ಹಬ್ಬದ ನಿಮಿತ್ತ ಶಾಂತಿ ಸಭೆ. ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದಲ್ಲಿ ಇಂಡಿ ನಗರ ಪೊಲೀಸ್ ಠಾಣೆ ಹಾಗೂ ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬಕ್ರೀದ್ ಹಬ್ಬದ ನಿಮಿತ್ತ ಶಾಂತಿ ಸಭೆ ನಡೆಯಿತು. ಮುಂಬರುವ ಬಕ್ರೀದ್ ಹಬ್ಬದ ನಿಮಿತ್ತ ಅಹಿತಕರ ಘಟನೆಗಳು ಸಂಭವಿಸದಂತೆ ತಿಳಿ ಹೇಳಲಾಯಿತು. ಸರ್ವಧರ್ಮದ ಮುಖಂಡರು ಇದರಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಇಂಡಿ ಡಿವೈಎಸ್ಪಿ ಜಗದೀಶ್, ಇಂಡಿ ನಗರ ಠಾಣೆಯ ಸಿಪಿಐ ಪ್ರದೀಪ್ ಪಿಸೆ, ಇಂಡಿ ಗ್ರಾಮೀಣ ಠಾಣೆಯ ಸಿಪಿಐ ಎಂಎಂ ದಫೀನ್, ಪೊಲೀಸ್ ಸಿಬ್ಬಂದಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಮೊಟ್ಟ ಮೊದಲನೇದಾಗಿ ಎಲ್ಲ ನೆನೆಸುತ್ತಾ, ಬಕ್ರೀದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನು ಇಟ್ಕೊಂಡಿದ್ದಾರೆ. ವೇದಿಕೆ ಮೇಲೆ ಆಸೀನರಾದಂತಹ ಘನಾಧ್ಯಕ್ಷತೆ ವಹಿಸಿಕೊಂಡಿರುವ ಡಿವೈಎಸ್ಪಿ ಸಾಹೇಬ್ರೆ ಹಾಗೂ ಟೌನ್ PI DC ಸಾಹೇಬ್ರೆ ಹಾಗೂ ಅವರ ಜೊತೆಯಲ್ಲಿ ಗ್ರಾಮೀಣ ಭಾಗದ CPI ಸಾಹೇಬ್ರೆ, ದಫೀನ್ ಸಾಹೇಬ್ರಿಗೆ ಊರಿನ ಎಲ್ಲ ಸಮಸ್ತ ಜನತೆಯ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಾ, ಇಲ್ಲಿ ನಮ್ಮಲ್ಲಿ ನಮ್ಮ ಮುಖಂಡರು ಜಬ್ಬಾರ್ನ ಅರಬವರು ಬಂದಿದ್ದಾರೆ ಮತ್ತು ಅಂಜುಮನ್ ಕಮಿಟಿಯ ಉಪಾಧ್ಯಕ್ಷರು, ಆಮೇಲೆ ಜಮಾದಾರ್ ಸರ್ ಅವರು ಬಂದಿದ್ದಾರೆ. ಊರಿನ ಎಲ್ಲ ಗಣ್ಯ ಮಾನ್ಯರಿಗೆ ನಾವು ಸರ್ ಹಬ್ಬ 7ನೇ ತಾರೀಕಿಗೆ ಆಚರಣೆ ಮಾಡ್ತೀವಿ ಸರ್, ಶನಿವಾರ. ತಮ್ಮಲ್ಲಿ ಒಂದು ವಿನಂತಿ ಏನಪ್ಪ ಅಂದರೆ, ಆ ಹಬ್ಬದ ಸಂದರ್ಭದಲ್ಲಿ ಕೆಲವೊಂದು ಬಂದೋಬಸ್ತಿ ನಾವು ಹೇಳದೆ ಕೇಳದೇ ಇರಲಿ, ತಾವು ನಮ್ಗೆ ಬಂದೋಬಸ್ತಿ ಸಹಕಾರ ಫುಲ್ ಕೊಟ್ಟೆ ಕೊಡ್ತೀರಿ ನೀವು. ನಮ್ಮಲ್ಲಿ ಟೈಮಿಂಗ್ ಇರ್ತಾವೆ ಸರ್. ನಿಮ್ಗೆ ನಾವು 6ನೇ ತಾರೀಕಿಗೆ ಏನಪ್ಪ ಅಂದ್ರೆ ಯಾವ ಹಬ್ಬ ಪ್ರೇಯರ್ ಎಲ್ಲಿ ಎಷ್ಟು ಗಂಟೆಗೆ ಆಗ್ತದೆ ಒಂದು ಸ್ವಲ್ಪ ನಿಮ್ಗೆ ತಿಳಿಸ್ತೀವಿ ಸರ್. ಯಾಕಂದ್ರೆ ರಂಜಾನ್ ಹಬ್ಬದ ತಿಂಗಳಲ್ಲಿ ರಂಜಾನ್ನಲ್ಲಿ ಏನಪ್ಪ ಅಂದ್ರೆ 7, 8 ಗಂಟೆಗೆ, 8:30, 9:30 ಈ ಥರ ಇರ್ತದೆ. ಈ ಸಲ ಏನಪ್ಪ ಅಂದ್ರೆ ಇದು ಕುರ್ಬಾನಿದು ಸಂತ ನಮ್ದು ಏನು ಇದು ಇರ್ತೈತಿ, ಬೆಳಗ್ಗೆ ಸರ್ ಮಾರ್ನಿಂಗ್ ಜಲ್ದಿ ಮಾಡ್ತೀವಿ ಸರ್ ನಾವು. 7 ಗಂಟೆಗೆ ಆಗಿರ್ಬೋದು ಅಂಜುಮನ್ನಲ್ಲಿ. ಆಮೇಲೆ 8 ಗಂಟೆಗೆ ಬಹುಶಃ ನಮ್ಮಲ್ಲಿ ಮೀಟಿಂಗ್ ಆಗ್ತಾವೆ ಸರ್ ಮಸೀದಿನಲ್ಲಿ. ಅದು ಸ್ವಲ್ಪ ಇದು ಮಾಡ್ತೀವಿ, ಡಿಸ್ಕಸ್ ಮಾಡ್ತೀವಿ, ಟೈಮಿಂಗ್ ಇದು ಮಾಡ್ತೀವಿ. ಯಾವುದೇ ಅಹಿತಕ ಘಟನೆಗಳು ಆಗ್ಲಾರ್ದಂಗೆ ನಮ್ಮೆಲ್ಲ ಸಮಾಜದವರಾಗಿರ್ಬೋದು, ಮುಖಂಡರಾಗಿರ್ಬೋದು, ಯಾವುದೇ ಕೋಮಿಗೆ ಧಕ್ಕೆ ಆಗಲಾರ್ದಂಗೆ ಹಬ್ಬಗಳನ್ನು ನಾವು ಆಚರಣೆ ಮಾಡ್ತೀವಿ ಅಂತ ತಮಗೆ ಭರವಸೆ ಕೊಡ್ತೀವಿ. ಅದರ ಜೊತೆಯಲ್ಲಿ ಕುರ್ಬಾನಿದು ಏನೈತಿ ಸರ್, ಗೈಡ್ಲೈನ್ಸ್ ಪ್ರಕಾರ ಏನೇ ನಿಮ್ಗೆ ಬಂದ್ರೆ ನಮ್ಗೆ ನೀವು ಆ ಗೈಡ್ಲೈನ್ಸ್ ಇದ್ರೆ ನಾವು ಅದಕ್ಕೆ ತಲೆ ಬಾಗಿಸ್ಕಿಸಿಂದ ಸ್ವೀಕಾರ ಮಾಡಿ ಅದಕ್ಕೆ ಫಾಲೋ ಮಾಡ್ತೀವಿ ಅಂತ ಕಿಸಿಂದ ತಮ್ಗೆ ಇದೊಂದು ಭರವಸೆ ಕೊಡ್ತೀವಿ ಸರ್. ಇನ್ನೂವರೆಗೆ ತನಕ ಯಾವುದೇ ಅಹಿತಕ ಘಟನೆಗಳು ಆಗಿಲ್ಲ, ಮುಂದೂ ಆಗಲ್ಲ ಸರ್. ಒಂದು ವೇಳೆ ಅಂಥರ ಏನಾದ್ರು ಕಂಡು ಬಂದರೆ ಆದಷ್ಟು ಬೇಗ ನಿಮ್ಗೆ ತಿಳಿಸಂಥ ಕೆಲಸ, ಅಲ್ಲೇ ಬಗೆಹರಿಸಂಥ ಕೆಲಸ ನಾವೆಲ್ಲರೂ ಕೂಡಿ ಮಾಡ್ತೀವಿ. ಇಲ್ಲಿ ಟೌನ್ ಜನ, ಗ್ರಾಮೀಣ ಭಾಗದಿಂದ ಬಂದಂಥನೂ ಜನ ಇಲ್ಲಿ ಬಂದಿದ್ದಾರೆ ಸರ್. ಅವರಿಗೂ ಏನಪ್ಪ ಅಂದರೆ ಈಗ ಹೇಳ್ದಂಗೆ ಕೆಲವೊಬ್ರು ನಾವು ಎಲ್ಲ ಯಾರು ಇಲ್ಲಿ ಬರಲಿಲ್ಲ, ಬಂದಿಲ್ಲ, ಅವರಿಗೆ ನಾವು ಇದು ಮೆಸೇಜ್ ಮುಟ್ಟಿಸ್ತೀವಿ ಸರ್ ಅವರಿಗೂ. ಅದೇ ರೀತಿ ಏನಪ್ಪ ಅಂದ್ರೆ ಯಾವುದೇ ಥರ ಏನೂ ಆಗ್ಲಾರ್ದಂಗೆ ತಮ್ಗೆ ಭರವಸೆ ಕೊಟ್ಟಂಗೆ ಅದು ಭರವಸೆಯನ್ನು ಉಳಿಸ್ಕೋತೀವಿ ಅಂತ ಹೇಳಿ ನನಗೆ ಇಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.